ಬಂದಿದ್ವಿ ಸ್ಟೋರ್ ಹುಡುಕೊಂಡ, ಆದ್ರೆ ಇಲ್ಲಿ ಸ್ಟೋರ್ ಇಲ್ರಿ, ಈ ರೋಡ್ಲೆ ಹೋಗ್ಬೇಕಂತ. ನಾವು ಇದನ್ನು ದಾಟಿ ಹೋಗ್ಬಿಟ್ಟಿದ್ವಿ ಈಗ. ಅದಕ್ಕೆ ಈಗ ಇದ್ರೊಳಗೆ ಹೋಗೋಣ. ಫೈನಲ್ ಆಗಿ ಇದು ಕಾಲೇಜ್ ಒಳಗೆ ಬಂದ್ವಿ ಈಗ. ಇಲ್ಲೇ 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 ಅನ್ಲೋಡ್ ಮಾಡ್ಬೇಕಂತ. Welcome back to my channel. ಇವತ್ತು ಹತ್ತನೇ ತಾರೀಕು. ಈಗ ಎಲ್ಲ ರೆಡಿಯಾಗಿ ಸೀದಾ ಕಂಪ್ನಿಗೆ ಹೊಂಟೇನಿ. ಯಾಕಂದ್ರೆ ಇಡೀ ದಿನ ಏನು ಲೋಡಿಂಗ್ ಆಗಿಲ್ಲ ಕಂಪ್ನಿ ಒಳಗೆ. ಬರೀ ಒಂದೊಂದು ಗಾಡಿ ಒಂದೊಂದು ಗಾಡಿ ಆಗ್ಯಾವ. ನಮ್ದು ಇವತ್ತಿಗೆ ಎರಡನೇ ಪಾಳಿ ಉಳ್ದೈತಿ. ಇವತ್ತು ಹತ್ತನೇ ತಾರೀಕು ಇರೋದ್ರಿಂದ ಲೋಡಿಂಗ್ ಆಗ್ಬೋದು. ಬರ್ರಿ ಈಗ ಸೀದಾ ಇಲ್ಲಿಂದ ಕಂಪ್ನಿಗೆ ಹೋಗೋಣ. ಈಗ ಎಲ್ಲಿದೇನಂದ್ರೆ ಗಬ್ಬೂರ್ ಕಡೆ ಹೊಂಟೇನಿ. ಇದ ಕೇಲಿ ಆಗತೈತಲ್ರಿ, ಅಲ್ಲೇದೇನಿ ಕರೆಕ್ಟ್. ಈಗ ಇದು ಒಂದು ಕಡೆ ರೋಡ ಬಂದ್ ಮಾಡಿಬಿಟ್ರ, ಯಾಕಂದ್ರೆ ಆ ಕಡೆ ರೋಡ್ ಮಾಡತ್ತಾರ. ಮೊದ್ಲು ಈ ಕಡೆದು ಮಾಡ್ಬೇಕಾರ ಆ ಕಡೆದು ಚಲೋ ಇತ್ತು, ಈಗ ಆ ಕಡೆದು ಮಾಡಕತ್ತಾರ, ಈ ಕಡೆದು ಚಲೋ ಮಾಡ್ರ. ಈಗ ಬರ್ರಿ ಈಗ ಹೋಗುನು ಸೀದಾ. ಇಲ್ಲಿಂದ ಸೀದಾ ಇನ್ನೂ ಭಾಳ ದೂರ ಇಲ್ಲ, ಒಂದು ಒಂದೂವರೆ ಕಿಲೋಮೀಟ್ರ್ ಆಗ್ಬೋದು ನಮ್ಮ ಕಂಪ್ನಿ ಅಷ್ಟೇ. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿದೆ. ಈಗ ಲೋಡ್ ಮಾಡಾಕತ್ತಾರ. ಇಲ್ಲೇ ಲೋಕಲ್ ನಮ್ದು. ಈಗ ಲೋಕಲ್ ತುಂಬಾತೆ ನಾವು ಇಲ್ಲೇ ಧಾರವಾಡಕ್ಕೆ, ಯಾಕಂದ್ರೆ ನಮ್ಮ ಕಡೆ ಅಷ್ಟೇ ಅಮೌಂಟ್ ಎಲ್ಲ ದೂರ ಹೋಗು ಅಷ್ಟೇ. ನಮ್ದು ಪಾಳಿ ಇತ್ತು, ಆದ್ರೆ ನಾವು ಶರೀಫಜ್ಜಿಗೆ ಬಿಟ್ಟು ಕೊಟ್ಟಿವಿ. ಈಗ ಎಲ್ಲಿಪ್ಪ ಅಂದ್ರೆ ಇದು ಗೋಕರ್ಣ ಪ್ಲಸ್ ಶಿರಸಿ ತುಂಬ್ಯಾರ, ನಾವಿಲ್ಲೇ ಲೋಕಲ್ ಧಾರವಾಡ ತುಂಬಾತೀವಿ ಇವತ್ತು. ಫೈನಲ್ ಆಗಿ ಪೂರಾ ಗಾಡಿನೂ ಲೋಡ್ ಆತ. ಲೋಡಾಗಿ ಬಿಲ್ಲದು ಎಲ್ಲ ಬಂದೈತಿ. ಈಗ ಗಾಡಿ ಇಲ್ಲಿ ಹೆಚ್ಚೇನೆ ಸೊಳ್ಳೆ ಇದು ನೋಡ್ರಿ, ಇಲ್ಲೇ ಗಾಡಿ ತುಂಬೇನಿ. ಒಟ್ಟು ಮೂರು ಪಾಯಿಂಟ್ ಅದಾವ ಈಗ, ಮೂರಲ್ಲ ನಾಲ್ಕು ಪಾಯಿಂಟ್ ಹಾಕವು ಅಲ್ಲಿ ಹೋಮ್ಯಾಗ. ಇದೊಂದು ಗಾಡಿ ಖಾಲಿ ಮಾಡಿದ್ವಿ, ಖಾಲಿ ಮಾಡಿ ಬಡ ಬಡ ಲೋಡ್ ಮಾಡಿದ್ರಿ. ಈಗ ಬಿಲ್ಲು ಕೊಟ್ಟಾರ ನಮಗೆ, ಬಿಲ್ಲದು ಎಲ್ಲ ತೊಗೊಂಡಿವಿ. ಅದಕ್ಕೆ ಈಗೆಲ್ಲ ಊಟ ಗೀಟ ಮಾಡಿ ಬಿಟ್ಟಾತಂಚೆ ಹೊಂಟೇನಿ. ಈಗ ಇವತ್ತಿಗೆ ಕರೆಕ್ಟ್ ಒಂಬತ್ತು ದಿನ ಆತು ನಾವು ನಿಂತೆ. ಆದ್ರೆ ಲೋಡಿಂಗ್ ಅಂಕ್ಯಾರ ಏನು ಬರಲಿಲ್ಲ. ಒಂದು ಲೋಡಿಂಗ್ ಬಂದಿತ್ತೆ, ಆದ್ರೆ ನಮ್ಮ ಕಡೆ ಡೀಸೆಲಿಗೆ ರೊಕ್ಕ ಇಲ್ಲ ಸಂಬಂಧ ಬಿಡೋದತ್ತ ಆತು ಇವತ್ತದು. ಏನು ಮಾಡಕ್ಕೆ ಬರಂಗಿಲ್ಲ ನಮಗೆಲ್ಲ. ಲೋನ್ಗೇನು ತುಂಬಿ ಎಲ್ಲ ರೊಕ್ಕ ಖಾಲಿ ಆಗಿದ್ದು. ಅದ್ರ ಸಂಬಂಧ ಇದೊಂದು ಧಾರವಾಡ ಬಂದೈತಿ ಲೋಕಲ್ ಗಾಡಿ. ಮೊನ್ನೆ ಐದುನೂರು ರೂಪಾಯಿ ಡೀಸೆಲ್ ಹಾಕ್ಸಿದ್ದೆ, ಅದ ಡೀಸೆಲ್ನಾಗ ಹೋಗಿ ಬರ್ತೈತಿ ಇದು. ಅದಕ್ಕೆ ಧಾರವಾಡ ತುಂಬೇನಿಗೆ. ಈ ಯಾರ ಕಡೆ ಕೇಳಿದ್ರು ಯಾರ ಕಡೆ ರೊಕ್ಕ ಇರಂಗಿಲ್ಲ ಪಾಪ. ಯಾಕಂದ್ರೆ ಎಲ್ಲರೂ ಐದನೇ ತಾರೀಕು ಲೋನ್ ಇರ್ತಾವೆ, ಲೋನ್ ಹಾಕಿ ಇದನ್ನು ಮಾಡಿರ್ತಾರೆ. ಅದ್ರ ಸಂಬಂಧ ಬರ್ರಿ ಈಗ ಧಾರವಾಡ ಒಟ್ಟು ನಾಲ್ಕು ಪಾಯಿಂಟ್ ಐತೆ ನಮ್ದು. Hubli, S D M, Dharwad ಮತ್ತು ಧಾರವಾಡದಾಗ ಒಂದು ಪಾಯಿಂಟ್ ಖಾಲಿ ಮಾಡಕ್ಕೆ ಹೋಗೋನಿಗೆ. ಇದೊಂದು ಗಾಡಿ ಬೆಳಗ್ಗೆ ಬರ್ಬೇಕಾರೆ ಕೆಟ್ಟೈತಿ ರೋಡ್ನ್ಯಾಗ, ನಟ್ ನಡ್ಬರ್ಕ ರೋಡ್ನ್ಯಾಗ ಕೆಟ್ಟ ಬಿಟ್ಟೈತಿ ಇದು ಸರ್ವಿಸ್ ರೋಡ್ನ್ಯಾಗ ಕಂಟೈನರ್ ಪಾಪ. ಏನಾಗೈತಿ ಏನು ಬೆಳಿಗ್ಗೆ ಆ ಮಿಸ್ತ್ರಿ ಅದು ಏನು ಇದ್ದಿದ್ದಿಲ್ಲ ಇಲ್ಲಿ. ಈಗ ಮಿಸ್ತ್ರಿಯಾರು ಬಂದಾರ, ರಿಪೇರ್ ಮಾಡಾಕತ್ತಾರ ಅದನ್ನು. ಕರೆಕ್ಟಾಗಿ ಈಗ ಬಂಕಾಪುರ ಚೌಕ್ ರೋಡ್ ಐತೆ, ಅಲ್ಲೇ ಒಂದು ಇಂಡಿಸ್ಗೇರಿ ಮನಿ ಅಂತ ಐತಿ, ಅಲ್ಲೇ ಆ ಮನೆ ಕಡೆನೇ ಖಾಲಿ ಮಾಡ್ಬೇಕು ನಮ್ಮ ಗಾಡಿ. ಈಗ ಒಂದು ಪಾಯಿಂಟ್ ಇಲ್ಲೇ ಐತಿ ನಮ್ದು ಬಂಕಾಪುರ ಚೌಕ ಕಡೆ. ಫೈನಲಾಗಿ ಒಂದು ಪಾಯಿಂಟ್ ಖಾಲಿ ಆತು ನಮ್ದು. ಇಲ್ಲಿ ನೋಡ್ರಿ, ಇಲ್ಲಿ ಮಿರರ್ನಾಗ ಕಾಣತ್ತಲ್ಲ ಬೋರ್ಡ್, ಅಲ್ಲೇ ಒಂದು ಪಾಯಿಂಟ್ ಖಾಲಿ ಮಾಡಿದೆ. ಖಾಲಿ ಮಾಡಿ ಈಗ ಸೆಕೆಂಡ್ ನಮ್ದು ಎಸ್ ಡಿ ಎಮ್ ಏನು ಧಾರವಾಡ ನೋಡ್ಬೇಕು. ಫೋನ್ ಹಚ್ಚುನ ಮೊದ್ಲು ಪಾರ್ಟಿಗೆ ಫೋನ್ ಹಚ್ಬೇಕು. ಪಾರ್ಟಿ ಎಲ್ಲಿ ಅಂತಾರೋ, ಎಲ್ಲಿ ಎಸ್ ಡಿ ಎಮ್ ಅದ ದವಾಖಾನಿ ಮೊದ್ಲು ನಮಗೂ ಗೊತ್ತಿಲ್ಲ. ಅವರು ಸೇಲ್ಸ್ಮನ್ರ ನಂಬರ್ ಕೊಟ್ಟಾರ, ಇವ್ರಿಗೆ ಫೋನ್ ಹಚ್ಚಿರಿ ಅವ್ರು ಅನ್ಲೋಡ್ ಮಾಡ್ತಾರ ಅಂತೇಳಿ. ಒಂದ್ಯಾಕ ಅವ್ರಿಗೆ ಕೇಳೋಣ, ಟೈಮ್ ಟೈಮ್ ಸೇರಿ ಏನಾರ ಖಾಲಿ ಮಾಡಂಗಿದ್ರೆ ಒಂದ್ಯಾಕ ಎಸ್ ಡಿ ಎಮ್ ಖಾಲಿ ಮಾಡಿರತ್ತೆ, ಇಲ್ಲಾಂದ್ರೆ ಸೀದಾ ಧಾರವಾಡಕ್ಕೆ ಹೋಗಿ ಒಳಗೆ ಬರೋತ್ತು ಖಾಲಿ ಮಾಡಿದ್ರೆ ನಡಿತೈತಿ. ನೋಡೋಣ ಈಗ ಅಲ್ಲಿ ಹೋಗಿ. ಕರೆಕ್ಟಾಗಿ ಮೇನ್ ರೋಡಿಗೆ ಬಂದೆ. ಮೇನ್ ರೋಡ್ ಅನ್ನಕ್ಕೆ ಏನ ಪೂರಾ ಸಿಟಿ ಒಳಗೆ ಹೋಗ್ಬೇಕೀಗ, ಯಾಕಂದ್ರೆ ಎಸ್ ಡಿ ಎಮ್ ಒಂದು ಪಾಯಿಂಟ್ ಇದ್ದಿದ್ದು ಸಂಬಂಧ ಫೋನ್ ಹಚ್ಬೇಕು ಈಗ ಅವ್ರಿಗೆ. ಫೋನ್ ಅದು ಹಚ್ಚಿ ಕೇಳ್ಕೊಂಡು ಹೋಗೋಣ. ಈಗ ಎಲ್ಲಿ ಅದೇನಂದ್ರೆ ನ್ಯೂ ಇಂಗ್ಲೀಷ್ ಸ್ಕೂಲ್ ಕಡೆ ಅದೇನಿ.
ಕರೆಕ್ಟ್ ಟೈಮ್ ಎರಡೂವರೆ ಐತಿ ಈಗ. ಎರಡು ಗಂಟೆಗೆ ಅವ್ರ ಕಡೆ ಬಂದೀನಿ, ಅರ್ಧ ತಾಸು ಮಾಡಿದ್ರು ಅವ್ರು ಖಾಲಿ ಮಾಡಾಕ. ಅರ್ಧ ತಾಸ್ನಾಗ ಖಾಲಿ ಮಾಡಿ ಒಂದು ಸ್ವಲ್ಪ ಮಟ್ರಲ್ ಇತ್ತು ಅವ್ರದ್ದು, ಅದು ಹಾಕಿದಾರೆ. ಬರ್ರಿ ಹೋಗುಣ ಇಲ್ಲಿಂದ ಸೀದಾ. ಕರೆಕ್ಟ್ ಈಗ ಮೂರು ಐವತ್ತಾರು ಟೈಮ್. ಎಲ್ಲಿ ಮಠ ಬಂದ್ಯಪ್ಪ ಅಂದ್ರೆ ಈಗ ಉಣಕಲ್ ರೀಚ್ ಆದೆ. ಪಾರ್ಟಿಗೆ ಎಸ್ ಡಿ ಎಮ್ ದವಾಖಾನಿದದ, ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಐದು ಗಂಟೆ ಒಳಗೆ ಬರ್ರಿ ಅಂದ್ರೆ ಖಾಲಿ ಮಾಡ್ತೀವಿ, ಇಲ್ಲಿಕಂದ್ರೆ ಮಾಡಂಗಿಲ್ಲ ಅನ್ನತ್ತಾರ. ಈಗ ಕರೆಕ್ಟ್ ಉಣಕಲ್ ಕೆರೆ ಐತಲ್ಲ ಅಲ್ಲಿದ್ದೀನಿ, ಬರ್ರಿ ಹೋಗೋಣ ಸೀದಾ. ಫೈನಲ್ ಆಗಿ ಎಸ್ ಡಿ ಎಮ್ ಕಡೆ ಬಂದೆ. ಇಲ್ಲಿ ಕಾಣ್ತೈತೆ ನೋಡ್ರಿ ರೈಟ್ ಸೈಡ್ ಅದ ಎಸ್ ಡಿ ಎಮ್. ಇಲ್ಲೇ ಕೇಳೋನಾಗ ಇಲ್ಲೇ ಒಳಗೆ ಹೋಗ್ಬೇಕು, ಏನು ಆ ಕಡೆ ಬಿಡ್ತಾರ ಅಂತೇಳಿ ಕೇಳ್ಕೊಂಡ ಹೋಗ್ಬೇಕೀಗ. ಇಲ್ಲೇ ಕೇಳೋಣ, ಇಲ್ಲೇ ಇಲ್ಲೇ ಸ್ಟೋರ್ಗೆ ಅಂತ ತಂದಾರ ಅವ್ರು. ಇದ ಎಸ್ ಡಿ ಎಮ್. ಫೈನಲ್ ಆಗಿ ಎಸ್ ಡಿ ಎಮ್ ಆಸ್ಪತ್ರೆ ಒಳಗೆ ಬಂದೆನ. ಈಗ ಅಲ್ಲೇ ಹೋಗಿ ಕೇಳ್ಬೇಕಂತೆ, ಅಲ್ಲೇ ಹೋಗಿ ಕೇಳ್ರ ಅನ್ನತ್ತಾರ ಅವ್ರೆ. ಅದಕ್ಕೆ ಈಗ ಸೀದಾ ಅಲ್ಲೇ ಸೆಕ್ಯೂರಿಟಿ ಅದಾರ, ಅಲ್ಲಿ ಕೇಳ್ಬೇಕು. ಸ್ಟೋರಿಗೆ ಅಂತಂತ ಹೇಳ್ಯಾರ ಅವ್ರು. ನೋಡೋಣ ಬರ್ರಿ ಈಗ ಅಲ್ಲಿ ಸೆಕ್ಯೂರಿಟಿಗೆ ಹೋಗಿ ಕೇಳೋಣ, ಅವ್ರೇನು ಹೇಳ್ತಾರ ಅಂತಂತೇಳಿ. ಬಂದಿದ್ವಿ ಸ್ಟೋರ್ ಹುಡುಕೊಂಡ, ಆದ್ರೆ ಇಲ್ಲಿ ಸ್ಟೋರ್ ಇಲ್ರಿ, ಈ ರೋಡ್ಲೆ ಹೋಗ್ಬೇಕಂತ. ನಾವು ಇದನ್ನು ದಾಟಿ ಹೋಗ್ಬಿಟ್ಟಿದ್ವಿ ಈಗ. ಅದಕ್ಕೆ ಈಗ ಇದ್ರೊಳಗೆ ಹೋಗೋಣ, ಅದ್ರೊಳಗೆ ಹೋಗಿ ಅನ್ಲೋಡ್ ಮಾಡ್ಬೇಕಲ್ಲಿ. ಮತ್ತು ಇಲ್ಲಿ ಸೆಕ್ಯೂರಿಟಿ ಅದಾರ, ಅವ್ರಿಗೆ ಕೇಳ್ಬೇಕಲ್ಲಿ, ಕೇಳಿ ಅನ್ಲೋಡ್ ಮಾಡ್ಬೇಕು ಈಗ ಅಲ್ಲಿ. ಫೈನಲ್ ಆಗಿ ಎಸ್ ಡಿ ಎಮ್ ಒಂದು ಪಾಯಿಂಟ್ ಅನ್ಲೋಡ್ ಆತ. ಈಗ ಇನ್ನೂ ಉಳಿದಿದ್ರು ಎರಡು ಪಾಯಿಂಟ್ ನಮ್ದು. ಎಲ್ಲಿಪ್ಪ ಅಂದ್ರೆ ಇಲ್ಲೇ ಸ್ಟೋರ್ನಾಗ ಇಳಿಸ್ಕೊಂಡಾರ ಎಸ್ ಡಿ ಎಮ್ ಒಳಗೆ. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ. ಇದು ದವಾಖಾನೆ ಹಿಂದೆ ಐತಿ ಪೂರ ಸಂರಕ್ಷಣಾ ವಿಭಾಗ ಐತಿ ನೋಡ್ರಿ ಇಲ್ಲಿ. ಅಲ್ಲೇ ಫೈನಲ್ ಆಗಿ ಖಾಲಿ ಮಾಡಿ ಸೀದಾ ಈಗ ಮೇನ್ ಗೇಟಿಗೆ ಬಂದೆ. ಬರ್ರಿ ಈಗ ಇಲ್ಲಿಂದ ಹೋಗೋಣ ನಾವು ರೋಡ್ ಕ್ರಾಸ್ ಮಾಡ್ಕೊಂಡು, ಯಾಕಂದ್ರೆ ಸಿಗ್ನಲ್ ಬಿದ್ದೈತಿ ಈಗ ಕರೆಕ್ಟಾಗಿ. ನಾವು ಆ ಕಡೆ ಕ್ರಾಸ್ ಆಗ್ಬಿಟ್ರೆ ಸೀದಾ ಧಾರವಾಡಕ್ಕೆ ಹೋಗ್ಬೇಕು ಈಗ. ಇನ್ನೊಂದು ಪಾಯಿಂಟ್ ಕರೆಕ್ಟ್ ಟೈಮಿಗೆ ಸಿಗ್ನಲ್ ಬಿದ್ದೈತಿ, ಪಾಸ್ ಆತು ಈಗ ನಮ್ಮ ಗಾಡಿ. ಬರ್ರಿ ಹೋಗೋಣ ಈಗ. ಧಾರವಾಡ ಸಿಟಿ ಹೆಂಗೆ ಕಾಣ್ತೈತಿ ಇಲ್ಲಿ ಬ್ರಿಡ್ಜ್ ಮ್ಯಾಗಿಂದ ಪೂರ. ಇನ್ನೇನು ಭಾಳ ದೂರ ಇಲ್ಲ ನಮ್ಗೆ, ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇರ್ಬೋದು ನಮ್ದು ಇನ್ನೊಂದು ಪಾಯಿಂಟ್. ಆ ಪಾಯಿಂಟ್ ಒಂದು ಖಾಲಿ ಮಾಡ್ಬೇಕು. ಖಾಲಿ ಮಾಡಿ ಒಳ್ಳೆ ಅವ್ರು ಮತ್ತೆ ಬೇರೆ ಕಡೆ ಅಂದಾರ ಕಾಲೇಜಿಗೆ, ಮತ್ತು ಕಾಲೇಜಿಗೆ ಒಂದು ಕಡೆ ಅನ್ಲೋಡ್ ಮಾಡ್ಬೇಕು. ಇನ್ನೂ ಎರಡು ಪಾಯಿಂಟ್ ಐತಿ ನಮ್ದು. ಟೈಮ್ ಈಗ ಕರೆಕ್ಟ್ ಆಗಲಕ್ಕ ಟೈಮ್ ನಿಮ್ಗೆ ತಪ್ಪು ಹೇಳಿಬಿಟ್ಟೆ ನಾನು. ಹಾಗೆ ಧಾರವಾಡ ರೀಚ್ ಆದೆ. ಈಗ ಇನ್ನೂ ಜುಬ್ಲಿ ಸರ್ಕಲ್ಕಿನ್ನ ಮೊದ್ಲು ಅದೀನಿ, ಆದ್ರೆ ಇಲ್ಲೇ ಕರೆಕ್ಟ್ ಸಿಗ್ನಲ್ನಾಗ ಐತೆ ನಮ್ಮ ಅಂಗಡಿ. ಅಲ್ಲೇ ಐತೆ ನೋಡ್ರಿ, ಆ ಸಿಗ್ನಲಿನ ಕಂಬ ಐತಲ್ಲ ನೀಲಿ ಕಲರ್ ಬೋರ್ಡ್, ಅಲ್ಲೇ ಖಾಲಿ ಮಾಡ್ಬೇಕು. ಇಲ್ಲೇ ಗಾಡಿ ಇಂಡಿಕೇಟ್ರ್ ಅದು ಹಾಕಿಟ್ಟೇನಿ ಈಗ, ಹೋಗಿ ಅಲ್ಲಿ ಸೈಡ್ ಹಾಕೋಣ ಈಗ. ಹಾಗೆ ಇದು ಪಾಯಿಂಟ್ ಖಾಲಿ ಮಾಡಕತ್ತೀವಿ ಈಗ. ಅವರೆಲ್ಲ ತೊಗೊಂಡ್ ತೊಗೊಂಡ್ ಹೋಗಿ ಒಳಗೆ ಇಟ್ಕೊಳಕತ್ತಾರ ಅಲ್ಲಿ. ನಾವು ಇಲ್ಲಿಂದ ಕೊಡ್ಬೇಕು ಈಗ ಅವ್ರಿಗೆ ಪಾಪ. ಹಾಗೆ ಈಗ ಅದು ಒಂದು ಪಾಯಿಂಟ್ ಖಾಲಿ ಆತ. ಟೋಟಲ್ ಈಗ ಮೂರು ಪಾಯಿಂಟ್ ಖಾಲಿ ಅದು ನಮ್ದು. ನಾಲ್ಕನೇ ಪಾಯಿಂಟ್ ಇದೆ ನೋಡ್ರಿ, ಇಲ್ಲಿ ಕಾಣ್ತೈತಲ್ಲ J S S I T I, ಇಲ್ಲೇ ಖಾಲಿ ಮಾಡ್ಬೇಕು. ನಾಲ್ಕನೇ ಪಾಯಿಂಟ್ ಈಗ ಇದೆ ನಮ್ದು. ಇದು ಒಂದೇ ಕಡೆ ಅನ್ಲೋಡ್ ಅಂತ ಹೇಳ್ಯಾರ ಈಗ. ಬರ್ರಿ ಹೋಗೋಣ ಈಗ. ಇದೇ ಸರ್ಕಲ್ನಾಗ ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದು ಇದ್ರೊಳಗೆ ಹೋಗ್ಬೇಕು ಈಗ. ಇದ್ರೊಳಗೆ ಹೋಗಿ ಖಾಲಿ ಮಾಡ್ಬೇಕು. ಅವರು ಬಂದ್ರ ಸರ್, ಇಲ್ಲ ಡಿವೋದಾಗ ಅದಾರಲ್ಲ ಅವ್ರು. ಫೈನಲ್ ಆಗಿ ಅಲ್ಲೆಲ್ಲ ಹಿಂದೆ ಗೇಟ್ ಎಂಟ್ರಿ ಮಾಡಿಸಿ ಸೀದಾ ಈಗ ಒಳಗೆ ಹೊಂಟೇವಿ. ಇದೆ J S S I T I ಮತ್ತು ಕಾಲೇಜ್ ಎಲ್ಲ ಐತಿದೆ, ಅಲ್ಲಿ ಹೊಂಟೇವಿ ಈಗ ಅನ್ಲೋಡ್ ಮಾಡಕ್ಕೆ.
ಇದು ಲೇಡೀಸ್ ವೇಟಿಂಗ್ ರೂಮ್ ಅಂತ ಅಲ್ಲಿ ಖಾಲಿ ಮಾಡ್ಬೇಕು ಇವು ಐವತ್ತು ಪೀಸ್. ಫೈನಲ್ ಆಗಿ ಇದು ಕಾಲೇಜ್ ಒಳಗೆ ಬಂದ್ವಿ. ಈಗ ಇಲ್ಲೇ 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 ಅನ್ಲೋಡ್ ಮಾಡ್ಬೇಕಂತ. ಇದು ಜೆ ಎಸ್ ಎಸ್ ಕಾಲೇಜ್ ಒಳಗೆ ಇವು ಐವತ್ತು ಪೀಸ್ ಇಳಿಸಿದೆ. ಈಗ ಟೋಟಲ್ ನಮ್ಮದು ಮೂರು ಪಾಯಿಂಟ್ ಅನ್ಲೋಡ್ ಆದಂಗೆ ಆತು. ಈಗ ಐತೆ ನೋಡ್ರಿ, ಒಳಗೆ ಅಲ್ಲಿ ಹಿಡ್ಕೊಳತ್ತಾರಲ್ಲ ಮಟ್ರಿಯಲ್ ಪೂರ ಗಾಡಿ ಅಂತೂ ಅನ್ಲೋಡ್ ಆತು ನಮ್ದು. ಇದು ನೋಡ್ರಿ ಇಂಥ ದೊಡ್ಡ ಕಾಲೇಜಿಗೆ ಇಲ್ಲೇ ಅನ್ಲೋಡ್ ಮಾಡಿದ್ದೀಗ ಪೂರ ಗಾಡಿ. ಹೋಗೋಣ ಈಗ ನಮ್ದು ಬಿಲ್ಲದು ಎಲ್ಲ ಇಸ್ಕೊಂಡು. ಟೈಮ್ ನಾಲ್ಕು ಇಪ್ಪತ್ತಾತು ಈಗ. ನಮ್ಮ ಮೂರು ಪಾಯಿಂಟ್ ಅನ್ಲೋಡ್ ಆದವು. ಬರ್ರಿ ಈಗ ಮೊದ್ಲು ಈ ಕಾಲೇಜಿಂದ ಹೊರಗೆ ಹೋಗೋಣ. ಹೊರಗೆ ಹೋಗಿ ಮತ್ತು ನಾವು ಯಾವ ಅಂಗಡಿ ಕಡೆ ಬಂದಿದ್ವಲ್ಲ ಅದ ಅಂಗಡಿ ಕಡೆ ಆಶೆ ಹೋಗ್ಬೇಕು ಒಳ್ಳೆ. ಬರ್ರಿ ಈಗ ಗೇಟಿಗೆ ಬಂದ್ವಿ. ಆದ್ರೆ ಈ ಕಡೆ ಸೈಡ್ ಬಂದಿದ್ವಿ, ಈಗ ಆ ಕಡೆ ಸೈಡ್ ಹೋಗ್ಬೇಕಂತಾರೆ ಈಗ ಅವ್ರು. ಕಾಲೇಜ್ ಬಿಡ್ತೀಗ ಎಲ್ಲರೂ ಹೊಂಟಾರ ಅವ್ರವ್ರ ಮನೆಗೆ, ಹುಡುಗರು ಸ್ಟೂಡೆಂಟ್ ಎಲ್ಲರೂ. ನಾವು ಇಲ್ಲೇ ರೈಟ್ ಹೊಡಿಬೇಕೀಗ, ರೈಟ್ ಹೊಡೆದು ಹೋಗ್ಬೇಕು. ಕಾಲೇಜೇನು ಟೆನ್ಷನ್ ಇಲ್ಲ, ಮೇನ್ ರೋಡಿಗೆ ಐತಿ. ಅವ್ರ ಅಂಗಡಿಗೆ, ಅವ್ರ ಅಂಗಡಿ ಇಲ್ಲೇ ಮುಂದೆ ಕಾಣ್ತೈತಿ. ಈಗ ಕಾಲೇಜು ಇಲ್ಲೇ. ಬರ್ರಿ ಹೋಗೋಣ ಸೀದಾ ಸಿಟಿ ಒಳಗೆ ಹೋಗ್ಬೇಕಂತ ಐತಿ. ಸಿಟಿ ಒಳಗೆ ನೋಡೋಣ, ಟೈಮ್ ಭಾಳ ಆಕತಿ. ಸೀದಾ ಹಿಂಗೆ ಹೈವೇ ಹಿಡ್ದು ಹೋದ್ರಾತೀಗ. ಈ ಕಡೆಯಿಂದ ಸೀದಾ ರೈಟ್ ತೊಗೊಂಡ ಹೊಂಟೇನಿಗ. ಸೀದಾ ಇದು ಒಂದ ರೋಡ್, ಅಲ್ಲಿ ಹೋದ್ಮ್ಯಾಗ ಮತ್ತೆ ರೈಟ್ ಹೊಡೆದು ಬಿಟ್ರೆ ಸೀದಾ ನಮಗೆ ರೈಟ್ ಹೊಡೆದು ಮತ್ತೆ ಲೆಫ್ಟ್ ಹೊಡೆದ್ರೆ ಇದ ಸಿಗ್ತೈತಿ. ಏನಪ್ಪ ಅಂದ್ರೆ ಹೈವೇನ ಸಿಗ್ತೈತಿ ನಮಗೆ, ಧಾರವಾಡ ಬೆಳಗಾವಿ ಹೈವೇ ಸಿಗ್ತೈತಿ. ಅದ ಹಿಡ್ದಾಗ ಹೋದ್ರಾತ. ಯಾಕಂದ್ರೆ ಇಲ್ಲಿ ಸಿಟಿ ಒಳಗೆ ಹೋಗ್ಬೇಕಂದ್ರೆ ಈಗ ಭಾಳ ಗದ್ಲಾಕತ್ತ ಅದ್ರ ಸಂಬಂಧ. ಇದು ಎಲ್ಲ ರೋಡ ಪೂರ ಕಂಪ್ಲೀಟ್ ಆಗೈತಿ ಈಗ ಚೊಕ್ಕ, ಏನು ಟೆನ್ಷನ್ ಇಲ್ಲ ಇಲ್ಲಿ ಇಲ್ಲಿ. ಯಾಕಂದ್ರೆ ಈಗ ನಮಗೆ ಸೀದಾ ಕೊಡುದ ಬೈಪಾಸ್ ಕೊಡ್ತೈತಿ. ಎಲ್ಲಿಪ್ಪ ಅಂದ್ರೆ ನುಗ್ಗಿಕೆರೆ ಕಡೆ, ಇಲ್ಲ ನುಗ್ಗಿಕೆರೆ ಬೈಪಾಸ್. ಅಲ್ಲಿಂದ ಸೀದಾ ಲೆಫ್ಟ್ ಹೊಡೆದು ಬಿಟ್ರೆ ಸೀದಾ ಗಬ್ಬೂರ್ಗೆ ಹೋಗ್ಕ ನಾವು. ಕಂಪ್ನಿಗೆ ಹೋಗ್ಬೇಕು, ಮತ್ತೆ ಕಂಪ್ನಿಗೆ ಹೋಗಿ ಮತ್ತೆ ಪಾಳೆ ಕಚ್ಚಿ ಮನೆಗೆ ಹೋಗ್ಬೇಕು. ಈಗ ಬ್ರಿಡ್ಜ್ ಕಡೆ ಬಂದ್ವಿ, ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ಹೊಡೆದು ಹೋಗಿ ಅಲ್ಲಿ ಹತ್ತಾಕೈತಿ. ಕಾಣತ ನೋಡ್ರಿ, ಇದೆಲ್ಲಿ ಅಂದ್ರೆ ನುಗ್ಗಿಕೇರಿ. ನುಗ್ಗಿಕೇರಿ ಕಡೆ ಬಂದೆ ಈಗ. ನುಗ್ಗಿಕೇರಿ ಹಿಂದೆ ಹೋತ್ ನಮಗೆ, ಎಲ್ಲ ದಾಟಿ ಬಂದ್ವಿ ನಾವೀಗ. ಸೀದಾ ಹೋಗಿ ಮೊದ್ಲು ಬ್ರಿಡ್ಜ್ ಹತ್ತನಿಗೆ. ಪುನಃ ಬೆಂಗಳೂರು ಹೈವೇ. ಇಲ್ಲಿಂದ ನಾವು ಲೆಫ್ಟ್ ಹೊಡೆದು ಬಿಡೋಣ ಈಗ. ಲೆಫ್ಟ್ ಹೊಡೆದ್ರೆ ಸೀದಾ ಒಂದ ರೋಡ ನಮ್ಗೆ ಗಬ್ಬೂರು, ನಾನ್ ಸ್ಟಾಪ್ ಹೋಗ್ಬೋದು ಇಲ್ಲಿಂದ. ರೋಡ್ ನೋಡ್ರಿ, ಇಲ್ಲೇ ಮೇನ್ ಹೈವೇ ಕಟ್ ಮಾಡಿ ಸರ್ವಿಸ್ ರೋಡಿಗೆ ಕೊಟ್ರ. ಆದ್ರೆ ಧೂಳ ನೋಡ್ರಿ ಇಲ್ಲಿ ಯಾವ ನಮ್ನಿ ಹೇಳ್ತೈತಿ. ಪೂರ ಎಲ್ಲ ಸರ್ವಿಸ್ ರೋಡ್ ಕೆಟ್ಟ ಬಿಟ್ಟೈತಿ ಈಗ. ಇದು ಧೂಳ ನೋಡ್ರಿ ಇಲ್ಲಿ ಅವ್ರೆಲ್ಲ ಲಾರಿ ಯಾರೆಲ್ಲ ಹೆಂಗೆ ಬಸ್ಕೊಂಡು ಹೋಗ್ತಾರೆ, ಏನು ಕಾಣಿಂಗೇನಿಲ್ಲ ಮುಂದಿಂದ ಆ ನಮೂನಿ ಧೂಳ. ಫೈನಲ್ ಆಗಿ ಖಾಲಿ ಮಾಡಿ ಸೀದಾ ಗಬ್ಬೂರ್ ಕಡೆ ಬಂದೆ. ಇದು ನೋಡ್ರಿ ಮೇನ್ ಹೈವೇ ಇದನ್ನ ಬಂದ್ ಮಾಡಿ ಸರ್ವಿಸ್ ರೋಡ್ನ್ಯಾಗ ಕೊಟ್ರ ಕಲೆಕ್ಷನ್. ಈಗ ಇಲ್ಲೇ ಮೊದ್ಲ ಟೋಲ್ ಇತ್ತು, ಹಳೆ ಟೋಲ್ ಎಲ್ಲ ಟೋಲ್ ಅದು ಎಲ್ಲ ಕೆಡವ್ಯಾರ ಈಗ ಅದನ್ನ ನೋಡ್ರಿ ಇಲ್ಲಿ ಎಲ್ಲ. ಬರ್ರಿ ಈಗ ಸೀದಾ ಕಂಪ್ನಿಗೆ ಹೋಗೋಣ. ಟೈಮ್ ಕರೆಕ್ಟ್ ಈಗ ಐದು ಗಂಟೆ ಆತೆ. ಗಬ್ಬೂರ್ ರೀಚ್ ಆದೆ ನಾನು.
ಮೊದಲ ಕಂಪ್ನಿಗೆ ಹೋಗೋಣ, ಕಂಪ್ನಿಗೆ ಹೋಗಿ ಯಾವ ಗಾಡಿ ಲೋಡಿಂಗ್ ಹಂಗ ನೋಡೋಣ. ರಂಜಾನಂದ ಲೋಡಿಂಗ್ ಹಚ್ಚೇನ ಅಂದಿದ್ದ ಆಗಲಕ್ಕ ಫೋನ್ ಮಾಡಿದಾಗ ನೋಡೋಣ. ಮತ್ತೆ ಯಾವ ಗಾಡಿ ಲೋಡ್ ಆದ್ರೆ ಮತ್ತೆ ನಮ್ದು ಎಷ್ಟನೇ ಪಾಳೆ ಅಂತ ಹೇಳಿ ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು. ಈಗ ಫೈನಲ್ ಆಗಿ ಕಂಪ್ನಿಗೆ ಹೋಗಿ ಪಾಳೆ ಹಚ್ಚಿ ಹೊಂಟೇನಿ. ನಮ್ದು ಎಷ್ಟನೇ ಪಾಳೆಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಪಾಳೆ ನಮ್ದು. ಆರನೇ ಪಾಳೆ ಉಳಿತಿ ಇವತ್ತಿಗೆ. ಯಾಕಂದ್ರೆ ನಾವು ಲೋಕಲ್ ತುಂಬಿದ್ವಲ್ಲ, ನಮ್ಮ ಕಡೆ ಅಮೌಂಟ್ ಇಲ್ಲ ಸಂಬಂಧ ಅದಕ್ಕೆ ನಮ್ಮ ಪಾಳೆ ಹೋತ. ಧಾರವಾಡ ತುಂಬಿದ್ರು ಪಾಳೆ ಹೋಗತ್ ನಮ್ಮ ಕಡೆ, ಅದಕ್ಕೆ ನಮ್ದು ಆರನೇ ಪಾಳೆ ಈಗ. ಮತ್ತು ನಾಳೆ ಹೋಗ್ಬೇಕು, ಮತ್ತು ನಾಳೆ ಪಾಳೆ ಹಚ್ಬೇಕು. ಸೀದಾ ಈಗ ಮತ್ತೆ ಒಳ್ಳೆ ಮನೆ ಕಡೆ ಹೊಂಟೇನಿ. ನಾಳೆ ಬೆಳಗ್ಗೆ ಬಂದ್ರ ಅಂತ ಹೇಳಿ. ಇವತ್ತಿನ ವಿಡಿಯೋ ಎಲ್ಲರಿಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.